सोनिया बंद बाड़ा ए बुडो आई तो ए नारायण कै कै ना ले ए, ए पत्ता ये सबे लड़ी बेका नी माटा आड़ बेका बाहर आई तो ಈ ಸಭೆಯ ಕೇಂದ್ರ ಬಿಂದು ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರು ನಮ್ಮ ಪಕ್ಷದ ಜಾತ್ಯಾತೀತ ಜನತಾದಳದ ರಾಜ್ಯ ಯುವ ಅಧ್ಯಕ್ಷರು ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಎಚ್ ಡಿ ಕುಮಾರಸ್ವಾಮಿಯವರ ಸುಪುತ್ರರು ಈ ದೇಶ ಕಂಡ ಅಪ್ರತಿಮ ರಾಜಕಾರಣಿ ಮಾಜಿ ಪ್ರಧಾನಮಂತ್ರಿಗಳು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಮೊಮ್ಮಗರು ಆದಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾಮಗರ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಅದೇ ರೀತಿ ಆತ್ಮೀಯ ಸ್ನೇಹಿತರು ಮಾಜಿ ಶಾಸಕರು ಆಗಿರ್ತಕ್ಕಂಥ ಮಳವಳ್ಳಿಯ ಅಂದಾನಿಯರು ಬಂದಿದ್ದಾರೆ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಹಾಲಿ ಶಾಸಕರು ಆತ್ಮೀಯ ಸ್ನೇಹಿತರು ಆದಂತ ಕೇರ್ಪೇಟೆಯ ಶಾಸಕರಂತ ಎಚ್ ಡಿ ಅವರು ಬಂದಿದ್ದಾರೆ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಅದೇ ರೀತಿ ನಮ್ಮ ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷರು ಆತ್ಮೀಯರಾದಂಥ ಡಿ ರಮೇಶ್ ಅವರು ಬಂದಿದ್ದಾರೆ ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು ಆದ್ಯಂತ ಶಿವಪ್ರಕಾಶ್ ಅವರು ಬಂದರು ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಪಡಿತರ ಸಂಘದ ಅಧ್ಯಕ್ಷರು ಆತಂಕ ಕೆ ಕೆ ಕೃಷ್ಣಪ್ಪನವರ ಬಂದರೆ ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದಾರೆ ಅದೇ ರೀತಿ ಕರ್ನಾಟಕ ರಾಜ್ಯ ವಕೀಲರ ಸಂಘದ ಖಜಾಂಚಿಗೊಳದಂತ ನೆಲ್ಲಿಗೆರೆ ಬಾಲೂರು ಬಂದ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ ನನ್ನ ಆತ್ಮೀಯ ಸ್ನೇಹಿತರು ಹಿತೈಷಿಗಳು ಅಂತ ಗೌರೀಶಣ್ಣ ಬಂದರೆ ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಪಿ ಎಲ್ ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರು ಅಲ್ಲಿ ಸದಸ್ಯರಂತ ನಾಗರಾಜನ ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ನಮ್ಮ ಪಕ್ಷದ ಕಟ್ಟಾಳು ಮತ್ತೊಬ್ಬ ಮಾಜಿ ಜಿಲ್ಲಾ ಅಂತ ಸದಸ್ಯದುರಾಜರವ್ರು ಬಂದರೆ ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಹಿರಿಯರು ಆತ್ಮೀಯದಂತ ರಾಮಸ್ವಾಮಿ ಗೌಡರು ಬಂದವರು ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ವೇದಿಕೆ ಮೇಲೆ ಹಲವಾರು ಗಣ್ಯರು ಕುಳಿತಿದ್ದೀರಿ ದಯಮಾಡಿ ಸಭೆ ಬಹಳ ತಡವಾಗಿದೆ ಹನ್ನೆರಡು ಗಂಟೆಗೆ ಹನ್ನೆರಡುವರೆಗೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದು ತಡವಾಗಿದ್ದಕ್ಕೆ ಯಾರು ಸಹ ಬೇಜಾರು ಮಾಡ್ಕೋಬೇಡಿ ಯಾಕೆಂದ್ರೆ ನೀವೆಲ್ಲ ಕೆಲವರು ಹಾಲು ಕರೆಯಕ್ಕೆ ಹೋಗ್ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದೀರಿ ದಯಮಾಡಿ ಸಭೆ ಸಸುತ್ವ ನಡೀಲಿ ಹಿಂದೆ ನಿಂದಿರತಕ್ಕಂಥವ್ರು ದಯಮಾಡಿ ಅದ್ರ ಹಿಂದಕ್ಕೆ ಹೋಗಿ ದಯಮಾಡಿ ಕೈ ಕೆಳಗೆ ಕೆಳಗೋಗಿ ಕೂತ್ಕೊಳ್ಳಿ ಇಲ್ಲಿ ನಿಂತ್ಕೋಬೇಡಿ ಸ್ಟೇಜ್ ಹತ್ರ ಕೂತ್ಕೊಳ್ಳಿ ನಾಗೇಶ ನಾಗೇಶ ಕೂತ್ಕೋಲ್ ಈ ಸಭೆ ನಾವೀಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಏನು ರಾಷ್ಟ್ರೀಯ ಅಧ್ಯಕ್ಷರ ಆದೇಶದ ಮೇರೆಗೆ ಇಡೀ ರಾಜ್ಯವನ್ನ ಐವತ್ತೆಂಟು ದಿವಸಗಳ ಕಾಲ ಪ್ರವಾಸವನ್ನ ಹಮ್ಮಿಕೊಂಡು ಈಗಾಗಲೇ ಯಶಸ್ವಿಯಾಗಿ ತುಮಕೂರು ರಾಮನಗರ ಜಿಲ್ಲೆಗಳಲ್ಲಿ ಪ್ರವಾಸವನ್ನು ಮಾಡಿ ನಾವಿವತ್ತು ಏನು ಡಿಜಿಟಲ್ ನೋಂದಣಿ ಸದಸ್ಯತ್ವದ ಅಭಿಯಾನವನ್ನು ಮಾಡ್ತಾ ಇದ್ದೀವಿ ಭಾರಿ ಸ್ಪಂದನೆಯನ್ನು ಸಿಕ್ಕಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ನಾನು ನಿನ್ನೆ ಮದ್ದೂರು ಮಂಡ್ಯ ಮಳವಳಿಗೆ ಹೋಗಿ ಇವತ್ತು ನಾಮಂಗಲ ಕ್ಷೇತ್ರದಲ್ಲಿ ಕಾರ್ಯಕ್ರಮ ನಡೀತಾ ಇದೆ ತಾವೆಲ್ಲ ಈ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಈ ಕ್ಷಣದಲ್ಲೇ ನಿಮ್ಮ ಮೊಬೈಲ್ಗಳನ್ನ ಆಚೆ ತೆಗೀರಿ ಆ ನಂಬರ್ಗೆ ನಂಬರ್ ಯಾವ್ದು ಇರ್ತಕ್ಕಂಥ ಆಗೈತೆ ಹಾಗೈತೆ ದಯಮಾಡಿ ತಾವೆಲ್ಲ ಡಬಲ್ ನೈನ್ ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಇಪ್ಪತ್ತೆಂಟು ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎರಡು ಎಂಟಿಗೆ ಮಿಸ್ ಕಾಲ್ ಕೊಡಿ ಅಲ್ಲಿಂದ ನಿಮಗೆ ಈ ಓ ಟಿ ಪಿ ಎಲ್ಲ ಇದೆಲ್ಲ ಬರ್ತದೆ ನಿಮ್ಮ ಸದಸ್ಯತ್ವವನ್ನು ಈ ಕ್ಷಣದಲ್ಲೇ ನೋಂದಣಿ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಪ್ರಾದೇಶಿಕ ಪಕ್ಷ ಅತಿ ಹೆಚ್ಚು ನೋಂದಣಿಯನ್ನು ಮಾಡ್ಕೋಬೇಕಾಗ್ತದೆ ಸುಮಾರು ನಾವು ಐವತ್ತು ಲಕ್ಷ ಐವತ್ತು ಲಕ್ಷ ಗುರಿಯನ್ನ ಹೊಂದಿದ್ದೇವೆ ಅದರಲ್ಲಿ ಇವತ್ತು ನಾಗಮಂಗಲ ಕ್ಷೇತ್ರದಿಂದ ಅತಿ ಹೆಚ್ಚು ನೋಂದಣಿ ಆಗ್ತಿದೆ ಅಂತಕ್ಕಂಥದ್ದು ಇವತ್ತು ತಮ್ಮ ನಮಗೆಲ್ಲ ಹರ್ಷವಾಗ್ತಾ ಇದೆ ಇವತ್ತು ಇಲ್ಲಿರ್ತಕ್ಕಂಥ ನೀವೆಲ್ಲರೂ ಸಹ ಯಾರ್ಯಾರು ಮಾಡಿ ಯಾಕೆಂದ್ರೆ ಈಗಾಗಲೇ ಹಿಂದೆ ಮಾಡಿಕೊಂಡಿದ್ರೆ ಮತ್ತೊಮ್ಮೆ ಮೆಂಬರ್ಶಿಪ್ ಅವಕಾಶ ಕೊಡೋದಿಲ್ಲ ನೀವೇ ನೇರವಾಗಿ ಯಾರ್ಯಾರು ಮಾಡ್ಕೊಂಡಿಲ್ಲ ಮೊಬೈಲ್ನ ತೆಗೆದು ಈಗಲೇ ಮಿಸ್ಕಾಲ್ನ ಕೊಟ್ಟು ತಮ್ಮ ಇದನ್ನ ಹೆಸರನ್ನ ನೋಂದಾವಣಿ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ ಜೊತೆಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಭೂತಪೂರ್ವವಾದ ಜಯದೊಂದಿಗೆ ಇದು ಅಧಿಕಾರ ನಡೆಸ್ತಾ ಇದೆ ಅಧಿಕಾರ ನಡೆಸ್ತಾ ಇರ್ತಕ್ಕಂಥದ್ದು ಯಾವ ರೀತಿ ನಡೆಸ್ತಾ ಇದೆ ನಾಗಮಂಗಲ ತಾಲೂಕಿನಲ್ಲಿ ಎಲ್ಲೆಲ್ಲಿ ಏನೇ ನಡೀತಾ ಇದೆ ಇರ್ತಕ್ಕಂಥದ್ದು ನಾನೇನು ಅದನ್ನು ನಿಮ್ಗೆ ಹೆಚ್ಚಿನ ರೀತಿಯಲ್ಲಿ ನೋಡಬೇಕಾಗಿಲ್ಲ ಇವತ್ತು ನಾವು ಅನುಭವಿಸಿದೀವಿ ಅನುಭವಿಸ್ತಾ ಇದ್ದೀವಿ ಪ್ರತಿ ಪ್ರತಿಯೊಂದು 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 ಕಚೇರಿಗೆ ಹೋಗಿ ಅಲ್ಲಿಯ ಮಧ್ಯವರ್ತಿಗಳ ಹಾವಳಿ ಯಾವ ರೀತಿ ಇದೆ ಅಂದ್ರೆ ಬಹುತೇಕ ಇತಿಹಾಸದಲ್ಲಿ ನಾಗಮಂಗಲ ಕ್ಷೇತ್ರದಲ್ಲಿ ಈ ರೀತಿಯ ಭ್ರಷ್ಟಾಚಾರವನ್ನು ಯಾರು ಕಂಡಿಲ್ಲ ಒಬ್ಬ ಒಬ್ಬ ವಿಲೇಜ್ ಅಕೌಂಟೆಂಟ್ ನೀವು ಹೋಗಬೇಕಾದ್ರೆ ಅಲ್ಲಿ ಒಬ್ಬ ಮಧ್ಯವರ್ತಿ ಕೂತಿರ್ತಾನೆ ಏನೇ ಕೆಲಸ ಕಾರ್ಯಗಳು ಮಾಡಿಕೊಳ್ಳಿ ಎಲ್ಲದಕ್ಕೂ ಸಹ ರಾಜಕಾರಣವನ್ನು ಮಾಡಿಕೊಂಡು ಭ್ರಷ್ಟಾಚಾರವನ್ನು ಹೆಚ್ಚಿಗೆ ಮಾಡಿಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ನೀವು ನೋಡಿದ್ದೀರಿ ದರ್ಖಾಸ್ತ ಜಮೀನು ಪೆಟ್ಗೆ ಬೀಗ ಹಾಕಿ ಎರಡು ವರ್ಷ ಆಯ್ತು ಇವತ್ತೊಬ್ಬ ಅಯೋಗ್ಯ ತಹಸೀಲ್ದಾರ್ನ ತಂದಿಲ್ ಕುಂಡಿಸ್ಕೊಂಡಿದ್ದಾರೆ ಒಬ್ಬ ಮಾಜಿ ಶಾಸಕ ಯಾರೋ ಒಂದು ತೊಂದರೆ ಇರ್ತಾರೆ ಅಂತ ಬಂದು ನಾನು ಫೋನ್ ಮಾಡಿದ್ರೆ ವಾಪಸ್ ಮಾಡೋದಿರಲಿ ನಮ್ಮ ಫೋನ್ ಎತ್ತತಕ್ಕಂಥ ಸೌಜನ್ಯತೆ ಇಲ್ತಕ್ಕಂಥ ಅಧಿಕಾರಿ ಇವತ್ತು ನಾಗಮಂಗ ತಾಲೂಕಲ್ಲಿದ್ದ ನಾನೇನೋ ಅವನ್ನ ಬಹಳ ಒಳ್ಳೆಯವನು ಅಂತ ಅಂದ್ಕೊಂಡಿದ್ದೆ ಇಂಥ ಕೆಟ್ಟ ಅಧಿಕಾರಿಗಳಿಂದ ಕೆಟ್ಟ ಆಡಳಿತವನ್ನು ನೀವು ಒಪ್ಪ ಬಯಸ್ತೀರ ಯೋಚನೆ ಮಾಡಿ ನೋಡಿ ನನಗೆ ಗೊತ್ತಿದೆ ತಾಲೂಕ್ ಆಫೀಸ್ನಲ್ಲಿ ಏನು ನಡೀತಾ ಇದೆ ಬೆಳ್ಳೂರು ವಯುವಿನಲ್ಲಿ ಎಷ್ಟು ಜಾಗಗಳನ್ನ ಫೋರ್ಜರಿ ಮಾಡ್ತಾವ್ರೆ ಈ ಮದ್ ಇದು ಯಾವ್ಯಾವ ವಯುವಿನಲ್ಲಿ ಎಲ್ಲೆಲ್ಲಿ ಜಮೀನುಗಳನ್ನ ಹಳೆ ಡೇಟ್ ಹಾಕೊಂಡು ಏನೇನು ಮಾಡ್ತಾರ ಆದರೆ ಆರ್ ಟಿ ಸಿ ಅನ್ನ ಈ ತಹಸೀಲ್ದಾರ್ ಮಾಡ್ಬೇಕಾಗ್ತದೆ ಇವನ್ ಮನೆಗೆ ಹೋಗ್ತಕ್ಕಂಥ ದೂರ ಬಹಳ ಇಲ್ಲ ಅಂತಕ್ಕಂಥದಲ್ಲಿ ಹೇಳ್ತೀನಿ ಇನ್ನು ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ ಕಚೇರಿಗಳು ಆಗೋಗಂಗೆ ಇಲ್ಲ ಹೇಳಂಗೆ ಇಲ್ಲ ನಮ್ಮ ಪಕ್ಷದ ಯಾರಾದ್ರೂ ಕಾರ್ಯಕರ್ತ ನಿಜವಾದ ತೊಂದರೆ ಆದ್ದು ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ರೆ ಸಬ್ ಇನ್ಸ್ಪೆಕ್ಟರ್ ತೆಗೆದು ಚೆಲುವಣ ಹಿಂಗ್ ಕಂಪ್ಲೇಂಟ್ ಬಂದಿದೆ ತಗೊಳ್ಳೋ ಬೇಡವಣ್ಣ ಅಂತಾರೆ ರಾಜ್ಯ ಬಡಿಯೋ ಸಭೆ ನಡೀತಾ ಇದೆ ರಕ್ಷಣೆ ಕೊಡಬೇಕು ಅಂತಕ್ಕಂಥ ಕನಿಷ್ಠ ನಿನ್ನೆ ಪತ್ರವನ್ನು ಕೊಟ್ಟಿದ್ರು ಸಹ ಅವ್ರು ಏನು ಮಾಡಿದ್ದಾರೆ ನೋಡಿ ಬೆಳಕಿಗೆ ಇದರ ಪೊಲೀಸರು ಕಾಣಿಸ್ತಾರೆ ಇಲ್ಲಿ ನಾವೇನು ಮಾಡಬೇಕು ನಾವೀಗ ಅದಕ್ಕೆ ನಾವೇ ಶಿಸ್ತಾಗಿರಬೇಕು ನಾವೇ ಪೊಲೀಸ್ ಗಿರಿ ಮಾಡಬೇಕು ನಮ್ಮ ರಕ್ಷಣೆಯನ್ನು ನಾವೇ ಮಾಡ್ಕೋಬೇಕು ನಮ್ಮ ನಾಯಕರು ನಮ್ಮ ಕ್ಷೇತ್ರ ಬಿಟ್ಟು ಸುರಕ್ಷಿತವಾಗಿ ತಲುಪೋವರೆಗೂ ಅವ್ರ ಜೊತೆ ನಾವು ಇರಬೇಕಾಗ್ತದೆ ಮಾಡಲಿ ಇದು ಹಲವಾರು ಕಾರಣಗಳು ಇವತ್ತು ನಮ್ಮ ಕಾರ್ಯಕರ್ತರು ಏನಾದರೂ ಬೀದಿಲಿ ಬಿದ್ದವರೆ ಅಂದರೆ ಅದಕ್ಕೆ ನಾನು ನನ್ನ ಕಾರ್ಯಕರ್ತನ ಯಾವತ್ತೂ ಬಯ್ಯೋದಿಲ್ಲ ಅದೇ ವಿರೋಧ ಪಕ್ಷದವ್ರನ್ನೂ ಬಯ್ಯೋದಿಲ್ಲ ಹಲವಾರು ಭಿನ್ನಾಭಿಪ್ರಾಯಗಳು ತಪ್ಪು ಅಭಿಪ್ರಾಯಗಳು ಬಂದು ನಮ್ಮ ಪಕ್ಷದಿಂದ ಕಿತ್ತಾಟದಿಂದ ಅರ್ಧ ನಮ್ಮ ನಮ್ಮ ಜಿಲ್ಲೆ ಈ ರೀತಿ ಆಗಿರ್ತಕ್ಕಂಥದ್ದ ತಾವೆಲ್ಲ ನೋಡ್ತಾ ಇದ್ದೀನಿ ನಾನಿವತ್ತು ನಾನು ಸಹ ದೆಹಲಿ ದುಬೈಗೆ ಹೋಗ್ಬೇಕಾಗಿತ್ತು ನನ್ನ ಸ್ನೇಹಿತ ಸುರೇಶ್ ಗೌಡ ಅಂತ ಬೇತಮಂಗ್ಳದವನು ಕೋಲಾರದವನು ಬರಬೇಕು ಕುಮಾರಣ್ಣ ಬತ್ತವ್ರೆ ಅಂತ ಆದರೆ ನಮ್ಮ ನಾಯಕರು ಬರ್ತಾ ಇರೋದ್ರಿಂದ ನಾನು ಎಲ್ಲೂ ಹೋಗಬಾರ್ದು ನಾನು ಎಲ್ಲೇ ಇರಲೇಬೇಕು ಅಂತ ನನ್ನ ಪಕ್ಷಕ್ಕೆ ನಿಷ್ಠನಾಗಿರಬೇಕು ಅಂತ ನಾನು ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ ಇವತ್ತು ಮೊನ್ನೆ ನಾನು ನೋಡಿದೆ ಬೆಳ್ಳೂರಿನಲ್ಲಿ ಯಾವುದೋ ಒಂದು ಸಭೆಯಲ್ಲಿ ಎರಡು ಸಾವಿರದ ನಮ್ಮ ಚಲೋರಾಯ್ ಸ್ವಾಮಿ ಹೇಳ್ತಾರೆ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಗಂಟೆ ನಮ್ಮ ತಾಲೂಕು ಬಹಳ ಹಿಂದೆ ಹೋಗ್ಬಿಡ್ತು ಅಂತಕ್ಕಂಥ ಮಾತನ್ನು ನನಗೆ ಆಶ್ಚರ್ಯ ಆಯಿತು ಇನ್ನೊಂದು ಹಸಿ ಸುಳ್ಳು ಯಾವ ರೀತಿ ಹೇಳ್ತೇನೆ ಅಂದ್ರೆ ಆ ತಟ್ಟಳ್ಳಿ ಬಾರಿ ಕಾಲೇಜಲ್ಲ ನಾನು ತಂದಿದ್ದು ಅಂತಕ್ಕಂಥ ಮಾತನ್ನು ಹೇಳ್ತೇನೆ ನಾನು ಇವತ್ತು ಆರ್ ಫಾರೆಸ್ಟರು ನನ್ನ ಮೇಲೆ ಕೇಸ್ ಕೇಸಾಗಿ ದಿವಸ ಕೋರ್ಟ್ಗೆ ಹೋಗ್ತಾ ಇದ್ದೀನಿ ಆ ಆರ್ ಎಫ್ ನಾಗರಾಜ್ ಮೇಲೆ ನಾನು ಗನ್ನ ಹಿಡ್ಕೊಂಬರೋನು ನಾನು ಅವ್ಗೆ ನಿಂತ್ಕೋಬೇಕು ಜಾಗ ಕೊಡ್ಸಿ ಈಗ ಆ ಹಿಡಿದು ಹಿಡ್ದು ರಾಮುಲು ಹಿಡಿದು ಗ್ರಾಂಟ್ ಹತ್ತೊಂದು ಕಾಲೇಜ್ ಕಟ್ಟಿಸ್ತ ನಾನು ಆದ್ರೆ ಅವನ ಅದೃಷ್ಟ ಹೆಂಗೆ ಅಂದ್ರೆ ಎಲ್ಲ ಕಟ್ಟ್ಮೇಲೆ ನೇಮಕ ಇದು ಕಲ್ಲಣಸ ಟೈಮಲ್ಲಿ ನಾನು ಗೆದ್ಬಿಡ್ತಾನೆ ಇದು ಪರಿಸ್ಥಿತಿ ಇರ್ತಕ್ಕಂಥದ್ದು ಅವತ್ತು ಪೂಜೆ ಸ್ವಾಮೀಜಿ ಅವರು ಹೇಳಿದ್ರು ಏಯ್ ಸುರೇಶ್ ಗೌಡ ನಮ್ಮ ತಾಲೂಕ್ನಲ್ಲಿ ಎಲ್ಲರೂ ಸಹ ನೋಡಿ ನಾನು ಬೈದು ಬಿಡ್ತೀನಿ ಹಿಂದೆ ಮಾತಾಡಿದ್ರೆ ನಿಂತ್ಕೊಂಡಿದ್ರೆ ಹಿಂದೆ ಹೋಗಿ ಬಾಲಗಂಗಾಧರನಾಥ ಸ್ವಾಮೀಜಿ ಅವರು ನಮ್ಮನ್ನ ಕರೆದು ನಮ್ಮ ತಾಲೂಕ್ನಲ್ಲಿ ನಲ್ಲಿ ಗೊತ್ತಿಲ್ಲ ಕಣು ಆ ಬೋರ್ವೆಲ್ಲ ನೀರು ಕುಡಿತಾವೆ ಫ್ಲೋರೈಡ್ ಕಂಟೆಂಟ್ ನಾವೇನಾದರೂ ಮಾಡಬೇಕು ಬಾಯಲ್ಲಿ ನಾನು ಸದಾನದ ರೋಡ್ಗೆ ಹೇಳಿದ್ದೀನಿ ಮಾರ್ಕನಹಳ್ಳಿ ಡ್ಯಾಮಿಂದ ಇಲ್ಲೆಲ್ಲ ನೀವು ಕುಡಿಯೋ ನೀರು ಕೊಡಬೇಕು ಅಂತೇಳಿ ಅವತ್ತು ಅರುವತ್ತೆಂಟು ಕೋಟಿ ರೂಪಾಯಿಗಳಿಗೆ ಟೆಂಡರ್ ಮಾಡಿಸಿ ನಾ ಆ ಭಾಗದಲ್ಲಿ ಬೆಳ್ಳೂರು ಪಂಚಾಯಿತಿ ಪೂರ್ತಿ ದೇವಲಾಪುರದಲ್ಲಿ ಎಲ್ಲ ಸೇರಿದಾಗೆ ಸುಮಾರು ಸುಮಾರು ನೂರ ನೂರ ಹನ್ನೆರಡು ಹಳ್ಳಿಗಳಿಗಿರಬೇಕು ನಾವು ನೀರನ್ನ ತರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡೋದು ಅದನ್ನು ಆ ಗಾಚಾರ ಸ್ವಿಚ್ ಆನ್ ಮಾಡಬೇಕು ನಾನು ಸೋತೆ ಅಣ್ಣ ಬಂದ ಅರವತ್ತೆಂಟು ಕೋಟಿ ಇತ್ತು ಅದನ್ನ ಹೋಗಿ ಕೂತ್ಕೊಂಡು ಸಿದ್ದರಾಮಯ್ಯವರಾಗ ಕಾಂಗ್ರೆಸ್ ಸರ್ಕಾರ ಇದ್ರೂ ನೂರ ಅರವತ್ತೆಂಟು ಕೋಟಿ ಮಾಡಿಸ್ಕೊಂಡು ವಾಡ್ದ ಅದರಲ್ಲಿ ಇನ್ನೂ ನೀರು ಕುಡಿತಾರೆ ಜನ ಅದ ಆರಾಮ ಹೋಗ್ಲಿ ಅಂತ ಹೇಳಿ ನಮ್ಮ ಸರ್ಕಾರ ಬಂತು ನಾವು ತಂದಿದ್ದ ಕೆಲಸಗಳು ಹೇಳ್ಬೇಕಲ್ಲ ನಮ್ಮ ಸರ್ಕಾರ ಬಂತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು ಆಗ್ತಿದ್ದಂಗೆ ಇಡೀ ಮಂಡ್ಯ ಜಿಲ್ಲೆಗೆ ಜಲ್ದಾರ್ ಯೋಜನೆಯಲ್ಲಿ ಕೆ ಆರ್ ಎಸ್ ಇಂದ ನೀರು ಕೊಡಬೇಕು ಅಂತ ಹೇಳಿ ಇವತ್ತು ಮಾಡಿದಂತರು ಆದರೆ ಆ ಸಂದರ್ಭದಲ್ಲಿ ಬಿಜೆಪಿನವ್ರು ನಮ್ಮ ಹತ್ರ ಚೆನ್ನಾಗಿಲ್ದಿರದಿಂದ ಅರ್ಧಕ್ಕೆ ಮಾತ್ರ ಪಾಂಡಪುರ ಕೇರ್ಪೇಟೆ ನಮ್ಮ ಮಾತ್ರ ಉಳಿಸಿದ್ರು ಸಾವಿರದ ಇನ್ನೂರು ಕೋಟಿ ಇನ್ನೇನು ಗುದ್ದಿ ಪೂಜೆ ಮಾಡಬೇಕಪ್ಪ ನಾವೆಲ್ಲ ಹೋಗಿ ಕರೆಕ್ಟ್ ಆಗಿ ಬಂತು ಈ ಕೋಡ್ ಆಫ್ ಕಂಡಕ್ಟು ಎಲೆಕ್ಷನ್ ಅಣ್ಣ ಗೆದ್ದ ಹೋಗಿ ಕೂತ್ಕೊಂಡ ಎಂಟು ಹೊಡೆದ ಒಂಥರ ಅವರು ಕೇಳ್ಕೊಂಬಂದಿರ್ತಾರೆ ಯಾರೋ ಮಾಡಿದ್ಯೋ ಹೋಗಿ ನೀಟಾಗಿ ಊಟ ಮಾಡ್ಬಿಡೋಣ ಅಂತಕ್ಕಂಥದ್ದು ಇವತ್ತು ನಾವು ನಮ್ಮ ಶಾಸಕರು ಮಂಜುನಾಥ್ ಅವರು ಇಲ್ಲೇ ಇದ್ದಾರೆ ಗುಡೆ ಗುಡೆ ಹೊಸಳ್ಳಿಯಿಂದ ಏತ ನೀರಾವರಿ ಇದನ್ನ ಎರಡು ಇನ್ನೂರ ಹನ್ನೆರಡು ಕೋಟಿ ನಾನು ಗೆದ್ದ ತಕ್ಷಣ ಅದು ಹಿಂದಿನ ಕಾಲದ ಹಿಂದೆ ಸಿದ್ದರಾಮಯ್ಯ ಕಾಲದಲ್ಲಿ ಟ್ರಾಕ್ಸ್ ಇದೆ ಆಗಿರಲಿಲ್ಲ ತಕ್ಷಣ ಕುಮಾರಸ್ವಾಮಿ ಹತ್ರ ಅಪ್ರೂವಲ್ ಮಾಡಿಸ್ಕೊಂಡು ಅದನ್ನ ಪೂಜೆ ಮಾಡಿದೆ ಇನ್ನು ಅದನ್ನು ಕೂತವ್ರೆ ಆ ಪಿಚ್ಚೇಶ್ವರ ರಾವ್ ಅಂತ ಒಬ್ಬ ಕಾಂಟ್ರಾಕ್ಟರ್ ಹೇಳ್ತಾರಂತೆ ಏ ಸುಮ್ಕೇವ್ರು ಇದು ಇನ್ನೂರ ಹನ್ನೆರಡು ಕೋಟಿಗೆ ಮಾಡಕ್ ಹೋಗ್ಬೇಡ ನಾನು ಐನೂರು ಕೋಟಿಗೆ ಮಾಡಿಸ್ಕೊಡ್ತೀನಿ ಮಾತಾಡ್ಕೊಳೋಣ ಅಂತ ಮಾತಾ ಹೇಳಿದಾರೆ ನಾವ್ ಎಲ್ಲಿ ನಿನ್ಸಿದ್ದು ಅಲ್ಲಿ ನಿನ್ಸೈತೆ ಕೆಲಸ ಇನ್ನು ಮುಂದಾಗಿಲ್ಲ ಇವತ್ತು ಹಲವಾರು ಯೋಜನೆಗಳು ಇವತ್ತು ಇವತ್ತು ನೀವು ನೀವು ಯೋಜನೆ ಮಾಡ್ಕೊಳ್ಳಿ ಈ ಬೆಂಗಳೂರಿಂದ ಜಲ್ಸೂರು ರೋಡು ನಾನು ಮೊದಲು ಶಾಸಕನಾದಂಥ ಸಂದರ್ಭದಲ್ಲಿ ನಮ್ಮ ಉದಾಸಿಯವರಿದ್ದರು ಅವ್ರ ಕಾಲದಲ್ಲಿ ತಂದಿದ್ದಂಥದ್ದು ಬೇಕಾದ್ರೆ ಇವತ್ತು ಮುನಿಯಪ್ಪನವರು ಇವ್ರ ಕಾಲದಲ್ಲಿ ಮಂತ್ರಿ ಆಗಿದ್ದಾರಲ್ವ ಯಾರ ತ ಸುರೇಶ್ ಗೌಡ ಎಡ್ ಸರಿ ಬಂದಿದ್ದ ಉದಾಸಿಯವ್ರ ಹತ್ರ ಎಷ್ಟು ಸರಿ ಹೋಗಿದ್ದ ಅಂತಕ್ಕಂಥದ್ದು ಅವರೇ ಸು ಉದಾಸಿಯವ್ರ ಇಲ್ಲ ಪಾಪ ಮುನಿಯಪ್ಪನವ್ರು ಬದುಕೋರಿ ಅಲ್ವಾ ಕೇಳ್ಕೊಬೋದಲ್ಲ ಜಲ್ಸೂರು ರಸ್ತೆನ ಯಾರು ತಂದಿದ್ದು ಅಂತಕ್ಕಂಥದನ್ನ ಮುನಿಯಪ್ಪನವರು ಹೇಳ್ತಾರೆ ಬೇರೆ ಹೇಳದ್ ಬೇಕಾಗಿಲ್ಲ ಇವತ್ತು ಹಲವಾರು ಪ್ರತಿ ಗ್ರಾಮಗಳಿಗೂ ನಾನು ಬಹುತೇಕ ನಮ್ಗೆ ಇರ್ತಕ್ಕಂಥ ಆರ್ನೂರು ಚಿಲ್ಲರೆ ಹಳ್ಳಿಗಳಲ್ಲಿ ಹದಿನೆಂಟು ಹದಿನಾರು ಹಳ್ಳಿಗಳಿಗೆ ನಾನು ಕೆಲಸ ಮಾಡೋಕ್ಕಾಗಿಲ್ಲ ಪ್ರತಿ ಒಂದು ಗ್ರಾಮಕ್ಕೂ ಅದು ಹತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ಇಪ್ಪತ್ತೈದು ಲಕ್ಷನೋ ಒಂದು ಕೋಟಿನೋ ನಮ್ಮ ಕಪ್ಪಕ್ಕೆ ಎಂಟೂವರೆ ಕೋಟಿ ಅದು ನಾನು ವಿರೋಧ ಪಕ್ಷದಲ್ಲಿ ಕುತು ಮಾಡಿರ್ತಕ್ಕಂಥ ಕೆಲಸ ನಾನೇ ಮಂತ್ರಿ ಆಗಿರಲಿಲ್ಲ ನಾನು ಅಥವಾ ಆಡಳಿತ ಪಕ್ಷದ ಶಾಸಕ ಆಗಿರಲಿಲ್ಲ ನಾನು ಶಕ್ತಿ ಮೀರಿ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡಿ ಕೇಳ್ಕೊಳ್ತೀವಿ ಭಿನ್ನಾಭಿಪ್ರಾಯಗಳನ್ನ ಬಿಡಿ ನಾನು ಯಾರನ್ನೂ ದ್ವೇಷ ಮಾಡೋಕ್ಕಿಲ್ಲ ಆದರೆ ಎಲ್ಲೋ ಒಂದು ಕಡೆ ನಮಗೇನಾದರೂ ಅನುಮಾನ ಬಂದಂಥ ಸಂದರ್ಭದಲ್ಲಿ ಇಲ್ದಂಗೆ ಆಗ್ತದೆ ನಿಮ್ಮ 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 ಏನು ನಿಮ್ಮ ನಿಮ್ಮ ನಿಮ್ಮಲ್ಲಿ ಏ ನನ್ನಲ್ಲಿ ಏನೂ ದ್ವೇಷ ಇರೋಕ್ಕಿಲ್ಲ ಊರೊಳಗೆ ಯಾವುದೋ ನಿಮ್ಮ ನಿಮ್ಮ ದ್ವೇಷ ತಗೊಂಡು ನನ್ನ ಬಲಿ ಹಾಕ್ಬಿಡ್ತೀರಿ ಆ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಬೇಡಿ ಇವತ್ತು ನಾವು ನೀವು ಈ ಹಳೆ ಮೈಸೂರು ವಿಭಾಗದಲ್ಲಿ ಒಂದು ಐವತ್ತರ ಸೀಟ್ ನಾವು ಗೆಲ್ಸ್ ಕೊಡದೆ ಕುಮಾರಸ್ವಾಮಿ ಅವರ ಮುಖ್ಯಮಂತ್ರಿ ಹೆಂಗ ಮಾಡ್ತೀರಿ ನೀವು ಮೊನ್ನೆ ಸರ್ವೆ ಬಂತು ಮೂವತ್ತು ಕುಮಾರಸ್ವಾಮಿ ಯಾರಪ್ಪ ಮುಖ್ಯಮಂತ್ರಿ ಆಗಬೇಕು ಈ ರಾಜ್ಯದಲ್ಲಿ ಅಂದ್ರೆ ನಲವತ್ನಾಲ್ಕು ಪರ್ಸೆಂಟು ಕುಮಾರಸ್ವಾಮಿ ಆಗಬೇಕು ಅಂತಕ್ಕಂಥ ಇಪ್ಪತ್ನಾಲ್ಕು ಪರ್ಸೆಂಟ್ ಸಿದ್ದರಾಮಯ್ಯವ್ರು ಆಗಬೇಕು ಅಂತ ಎಂಟು ಪರ್ಸೆಂಟು ಡಿ ಕೆ ಅವರು ಆಗಬೇಕು ಅಂತ ಹನ್ನೆರಡು ಪರ್ಸೆಂಟು ಯಡಿಯೂರಪ್ಪನವ್ರು ಅಂತಕ್ಕಂಥದ್ದು ಬಂದಾಯ್ತು ಇದಾಗಬೇಕಾದ್ರೆ ಕುಮಾರಣ್ಣ ಬಂದಾಗ ನಿಖಿಲ್ ಕುಮಾರ್ ಸಾವಿರ ಓ ಅಂತಾರೆ ವೋಟ್ ಹಾಕಕ್ಕೆ ನೋಡಿದ್ರೆ ತೆಗೆದು ನೋಡಿದಾಗ ನಾವೇ ಮುನ್ನೂರು ಲೀಡ್ ಬರ್ತದೆ ಅಂದರೆ ಇಪ್ಪತ್ತೈದು ಮೂವತ್ತು ಬಂದಿರ್ತದೆ ಇದಾಗಬಾರ್ದು ಮುಂದೆ ಎಚ್ಚೆತ್ಕೊಳ್ಳಿ ನಾನು ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನೋಡಿ ನಾವು ಏನಿರ್ತೀರಿ ನಾವು ನಿಮ್ದಾಗ ಇರ್ತೀವಿ ನಮಗೇನು ತಂಟೆ ತಕ್ಕರ ಇರೋದಿಲ್ಲ ಆದರೆ ನಿಮ್ಮನ್ನು ನೋಡಿದಾಗ ಹೊಟ್ಟೆ ಹೊರ್ತದೆ ಬೀದಿ ಬಿದ್ದಿರ್ತೀರಿ ಯಾರ ತಗೋಗುದು ಅಲ್ಲಿ ಹೋಗಕ್ಕೆ ಹಾಕಿಲ್ಲ ನಮ್ಮ ಕೆಲಸ ಮಾಡಿಸ್ಕೊಡೋಕೆ ಹಾಕಿಲ್ಲ ಈ ಪರಿಸ್ಥಿತಿ ಬರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಕೋಬಾರ್ದು ಅಂತಕ್ಕಂಥ ಮಾತನ್ನೇ ಈ ಸಂದರ್ಭದಲ್ಲಿರುತ್ತೆ ಇವತ್ತು ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರನ್ನ ಪ್ರಬಲ ಮಂತ್ರಿಯಾಗಿ ಮಾಡಿದಿರಿ ತಾವೆಲ್ಲ ಮತವನ್ನು ಹಾಕಿ ನಲವತ್ತೊಂಬತ್ತು ನಮ್ಮ ತಾಲೂಕಿನಲ್ಲಿ ನಲವತ್ತೆಂಟರಿಂದ ನಲವತ್ತೊಂಬತ್ತು ಸಾವಿರ ಹೆಚ್ಚು ಲೀಡ್ನ ಕೊಟ್ಟು ನೀವು ಗೆಲ್ಸಿದ್ದೀರಿ ನಾನೇ ಏನಾದರೂ ಆಡಳಿತ ಪಕ್ಷದಲ್ಲಿ ಮಂತ್ರಿ ಆಗಿದ್ದರೆ ಕುಮಾರಣ್ಣನ ಲೀಡ್ ನೋಡಿ ಅವತ್ತೇ ರಾಜೀನಾಮೆ ಕೊಟ್ಟು ರಾಜಕೀಯ ಬಿಟ್ಟು ಮನೆಗೆ ಹೋಗಿವಿ ಯೋಗ್ಯತೆ ಇದ್ರು ಅದಕ್ಕೋಸ್ಕರ ಅಂಟ್ಕೊಂಡು ಕೂತಾರಲ್ರಿ ನಾನು ಇವತ್ತು ಹೇಳ್ತೀನಿ ಚಲುವರಾಜ ಅವರೇ ಇಡೀ ನಾಗಮಂಗಲ ಕ್ಷೇತ್ರದಲ್ಲಿ ನಿಮ್ಗೆ ಯಾರ್ಯಾರು ಓಟ್ ಅವ್ರಿಗೆಲ್ಲ ಕಪಾಳ ಮೋಕ್ಷ ಮಾಡಿಸ್ಬಿಟ್ರಲ್ರಿ ಈ ದೇಶದ ಪ್ರಧಾನಮಂತ್ರಿಗೆ ಯಾರಾದ್ರೂ ಕಪಾಳ ಮೋಕ್ಷ ಮಾಡಿದ್ರೆ ಈ ದೇಶಕ್ಕೆ ಮಾಡ್ದಂಗೆ ಈ ರಾಜ್ಯದ ಮುಖ್ಯಮಂತ್ರಿ ಯಾರ ಕಪಾಳ ಮೋಕ್ಷ ಮಾಡಿದ್ರೆ ಈ ರಾಜ್ಯಕ್ಕೆ ಮಾಡ್ದಂಗೆ ಒಬ್ಬ ಜಿಲ್ಲಾ ಮಂತ್ರಿಗೆ ಮಾಡಿದ್ರೆ ಆ ಜಿಲ್ಲೆಗೆ ಮಾಡ್ದಂಗೆ ವಿಶೇಷವಾಗಿ ಮತವನ್ನು ಕೊಟ್ಟು ಕಲಿಸಿದ ನಮ್ಮ ಕ್ಷೇತ್ರಕ್ಕೆ ಕಪಾಳ ಮೋಕ್ಷ ಆಯ್ತು ನಿಮ್ ಯೋಗ್ಯತೆಗೆ ಒಂದು ಕಂಪ್ಲೇಂಟ್ ಕೊಡ್ಲಿಲ್ಲ ಎರಡು ದಿವಸ ಮನೇಲಿ ಕೂತ್ಕೊಂಡು ಇಂಜೆಕ್ಷನ್ ತಗೊಂಡು ಮುಖ ಊದಿಸ್ಕೊಂಡು ಆಚೆ ಬಂದ್ರಿ ಒಂದೇಟಾ ಎರಡೇಟ ಎಷ್ಟೇಟ್ ಕೊಟ್ಟಿದ್ದು ನಿಮಗೆ ಗೌರವ ಇದೆಯಾ ಘನತೆ ಇದೆಯಾ ತಲೆ ಎತ್ಕೊಂಡು ಮಾನ ಮರ್ಯಾದೆ ತಿರುಗಾಡ್ತಾ ಇದ್ದೀರಲ್ರಿ ತಿರುಗಾಡ್ತಾ ಇದ್ದೀರಲ್ಲ ನಾನು ಕೋರ್ಟಲ್ಲಿ ಹೋಗಿ ಯಾರಿಗೂ ಸಾರಿ ಕೇಳಿಲ್ಲ ಕಣಪ್ಪ ಅದು ನಮ್ಮ ಅಡ್ವೊಕೇಟ್ ಅವ್ರ ಅಡ್ವೊಕೇಟ್ ಬಂದು ಕೂತ್ಕೊಂಡು ಹಿಂಗೆ ಕಿತ್ತಾಡ್ಬೇಡಿ ಏನೋ ವಿಷಾದ ವ್ಯಕ್ತಪಡಿಸಿ ಅಂತ ಇಬ್ಬರು ಹೇಳಿದ್ರು ಇಬ್ರು ಹೇಳಿದಿವ ಅಷ್ಟೇ ಅದನ್ನ ಏನೇನೋ ಹಾಕ್ಕೊಳ್ಳೋದು ನ್ಯಾಯಾಲಯನ ಯಾರು ಪ್ರಶ್ನೆ ಮಾಡ್ಲಿಕ್ಕಂತೂ ಆಗೋದಿಲ್ಲ ನಾನು ಕೈಕಡೆ ನಿಂತ್ಕೊಳ್ಳೋದೆ ಇನ್ನು ಅವರು ಬಂದು ಕಟಗಟ್ಟು ನಿಂತ್ಕೊಳ್ಳೋದೆ ಇದು ಮಾಡಲೇಬೇಕಾದಂತ ಪರಿಸ್ಥಿತಿ ಬರ್ತಕ್ಕಂಥದ್ದು ಇವತ್ತು ಕುಮಾರಸ್ವಾಮಿ ಅವರು ನಮ್ಮ ತಾಲೂಕಿನ ಭದ್ರಾವತಿಯಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನ ಇದ್ದಾರೆ ಇವತ್ತು ಅಲ್ಲೊಂದು ಉಕ್ಕಿನ ಕಾರ್ಖಾನೆಯನ್ನ ನಾವು ಪ್ರಾರಂಭ ಮಾಡಿಸ್ತೀನಿ ಅಂತ ಹೋದ್ರೆ ಏನ್ ಹೇಳ್ತಾರೆ ರಾಜ್ಯ ಸರ್ಕಾರದವರು ನಾವು ಗಣಿಗಾರಿಕೆಗೆ ಪರ್ಮಿಷನ್ ಕೊಡೋದಿಲ್ಲ ಏನ್ ತೊಂದರೆ ಕಾರ್ಖಾನೆ ಸರ್ಕಾರದ್ದು ಅಲ್ಲಿರ್ತಕ್ಕಂಥ ನಮ್ಮ ಉದ್ಯೋಗಿಗಳು ನಮ್ಮ ತಾಲೂಕ್ನವರು ಇದ್ದಾರೆ ನೂರ ಸಾವಿರಾರು ಮಂದಿ ಆಗ್ತದೆ ಇಲ್ಲ ಹೇಳ್ತಾರೆ ನಮ್ಮ ಜಿಲ್ಲಾ ಮಂತ್ರಿಗಳು ಕುಮಾರಸ್ವಾಮಿ ಕೇಂದ್ರ ಮಂತ್ರಿ ಏನು ಮಾಡ್ತಾ ಇಲ್ಲ ಕಣ್ರಿ ಏನೂ ಮಾಡ್ತಾ ಇಲ್ಲ ಅಂತ ಚಂದ್ರಬಾಬು ನಾಯ್ಡು ಅವರು ಕುಮಾರ ನಾಯ್ದವರು ಕುಮಾರಣ್ಣ ಅಂತ ಅದನ್ನೇ ಸರಿ ಹೋಗೋರೆ ನಮ್ದು ವೈಜಾಗ್ದ ಏನು ಉಕ್ಕು ಕಾರ್ಖಾನೆ ಇದ್ದಾನ ನೀವು ಫೋನ್ ಮಾಡಿಕೊಡಿ ಅಂತ ಹೇಳಿ ಮಾಡಿಸ್ಕೊಂಡವ್ರು ಇವತ್ತು ಲಾಭದಲ್ಲಿ ನಡೀತಾ ಇದೆ ಇವತ್ತು ರಾಮಲಿಂಗಾರೆಡ್ಡಿ ಅವರು ಕೂತ್ಕೊಂಡ್ರು ನೀವು ನಮ್ಮ ರಾಜ್ಯದಿಂದ ಬಂದಿರ್ತಕ್ಕಂಥವ್ರು ಮಂತ್ರಿ ಮಾಜಿ ಮುಖ್ಯಮಂತ್ರಿಗಳು ದಯವಿಟ್ಟು ನಮ್ಮ ಬಸ್ ಹೆಚ್ಚಿಗೆ ಕೊಡಿ ಅಂತ ಕೈ ಮುಗಿದ್ರು ಕುಮಾರಣ್ಣ ಏನು ಮಾಡಿದ್ರು ಇದ್ದಿದ್ರೆ ಐವತ್ತು ಪರ್ಸೆಂಟ್ ಬೆಂಗ್ಳು ಕರ್ನಾಟಕಕ್ಕೆ ಕೊಟ್ರು ಐವತ್ತು ಪರ್ಸೆಂಟ್ ನಾಲ್ಕೂವರೆ ಸಾವಿರ ಬಸ್ ಕೊಟ್ರು ಇವರು ನೋಡಿ ರೇವಂತ್ ರೆಡ್ಡಿ ಅವರು ಅವರು ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಸಾರ್ ಈ ಡಿ ಸಾರ್ ಅಂದ್ರು ಅವ್ರಿಗೂ ಸಹ ಕೊಟ್ರು ದಾನಿ ದಾನಿಕಣ್ರಿ ಕುಮಾರ ನಿಮ್ಗೆ ಯೋಗ್ಯತೆ ಎಲ್ಲ ಹೋಗಿ ಕೂತ್ಕೊಂಡ್ ಮಾಡಿಸ್ಕೊಂಬರೇಕೆ ಯಾರಾದ್ರೂ ಇವತ್ತು ಮಾವಿನ ಬೆಳೆಗಾರರು ಯಾರಪ್ಪ ಹೋಗಿದ್ರಿ ಕೃಷಿ ಮಂತ್ರಿ ಏನಪ್ಪಾ ಕಿತ್ತು ಗುಡ್ಡೆ ಹಾಕ್ತೇನೆ ನೀನು ಕುಮಾರಣ್ಣ ಹೋಗಿಯೇ ಬೆಂಬಲ ಬೆಲೆ ಕೊಡಿಸಿದ್ರು ಇವತ್ತು ನೀವು ಯೋಚನೆ ಮಾಡಿರಿ ಜನಗಳು ಎಲೆಕ್ಷನ್ ಬಂದಾಗ ಹೆಂಗ್ ಬೇಕಾದ್ರೆ ಮಾಡ್ಕೊಬಿಡ್ತೀರಿ ನಮ್ಮ ಕಾಲದಲ್ಲಿ ಹದಿನೈದು ಸಾವಿರ ರೂಪಾಯಿ ಕಟ್ಟಿದ್ರೆ ಅದು ಎಷ್ಟಾರ ದುಡ್ಡು ಆಗಲಿ ಸರ್ಕಾರದ ದುಡ್ಡು ಹಾಕಿ ನಿಮಗೊಂದು ಟ್ರಾನ್ಸ್ಫರ್ ಕೊಡಿಸ್ತಾ ಇದ್ವಾ ಇವತ್ತೆಷ್ಟಪ್ಪ ಕೊಡಬೇಕು ಲಂಚೈಸ್ ಕೊಡಬೇಕು ನೀವು ಯೋಚನೆ ಮಾಡಿ ಇವತ್ತು ಹೇಳ್ತಾವ್ರೆ ಕೆ ಆರ್ ಎಸ್ ಕೇಳಿಸ್ಕೊಂಡೆ ನಾವು ಇದು ಗ್ಯಾರಂಟಿ ಕೊಟ್ಬಿಟ್ಟಿದ್ದೀವಿ ಐದು ಗ್ಯಾರಂಟಿದ ಸರ್ಕಾರ ನಡೆಸೋಕಾಯ್ತಾ ಇಲ್ಲ ನಾವು ನಡೆಸ್ತಾ ಇದ್ದೀವಿ ನಾವು ಗಂಡಸರು ಅಂತಕ್ಕಂಥ ಮಾತು ಹೇಳ್ತಿದ್ರು ನೆನ್ನೆ ಅಂದಾನಿಯರ್ ಹೇಳಿದ್ರು ನೀವು ನಪಂಸಕರು ಅಂತಕ್ಕಂಥ ಮಾತನ್ನ ನೆನ್ನೆ ಹೇಳಿದ್ದಾರೆ ಯಾಕೆ ಅಂದ್ರೆ ನೀವು ನಾನು ಗೆದ್ರೆ ಸಿದ್ದರಾಮಯ್ಯ ಹೇಳಿದ್ರು ನನ್ನ ಅನ್ನ ಹೊಂಟಿರ್ಲಿಲ್ಲ ಅದ್ ಕಷ್ಟ ಗೊತ್ತು ಹತ್ತು ಕೆ ಜಿ ನೀವು ಕೊಟ್ಬಿಡ್ತೀನಿ ಅಂತ ಹೇಳಿದ್ರು ಆಯ್ತಪ್ಪ ಸಂತೋಷ ಮೋದಿಯವ್ರು ಐದು ಕೆಜಿ ಕೊಡ್ತಾವ್ರೆ ನೀನ್ ಹತ್ತು ಕೆ ಜಿ ಕೊಡ್ಬೇಕು ಎಷ್ಟು ಕೊಡ್ಬೇಕು ಎಷ್ಟು ಕೊಡ್ತಾವ್ರೆ ಅದ್ರ ಜೊತೆಗೆ ರಾಗಿನ ಮೋದಿ ಅವ್ರು ಕೊಡ್ತಾವ್ರೆ ನೀ ಎಷ್ಟು ಕೊಡ್ತಾ ಯೋಚನೆ ಮಾಡಿ ಯಾವ ರೀತಿ ಮೋಸ ಮಾಡ್ತಾವ್ರಿ ಇವತ್ ನಾಗಮರ್ ಮಂಡ್ಯಕ್ಕೆ ಇಪ್ಪತ್ತೆರಡು ರೂಪಾಯಿ ಬಸ್ ಚಾರ್ಜ್ ಇತ್ತು ಗಂಡ ಹೆಂಡತಿ ನಲ್ವತ್ನಾಲ್ಕು ಕೊಟ್ಟರೆ ನೆಮ್ಮದಿ ಗಂಡ ಹೆಂಡತಿ ಜೊತೆಲಿ ಅವರು ಯಾವುದೋ ಅನುಮಾನ ಇಡ್ತಿರ್ಲಿಲ್ಲ ಇವತ್ತು ಎಂಟಿಗೆ ಫ್ರೀ ಗಂಡಗೆ ನಲ್ವತ್ತೈದು ರೂಪಾಯಿ ಮನೆ ಹೊಡಿಯೋ ಕೆಲಸ ಯಾರೀ ಮಾಡ್ತಾವ್ರೆ ಇವ್ರಿಗೆ ಫ್ರೀ ಕೊಡ್ತಾವ್ರೆ ಅಂದ್ರಿ ಫ್ರೀ ಕೊಡ್ತಾರೆ ಹೇಳಿ ಇವತ್ತು ಹೇಳ್ತಾರೆ ನಿಮ್ಗೆ ನೂರು ಯೂನಿಟ್ ಕಾಕಾ ಸಾಹೇಬ್ ನಿನ್ಗೂ ಫ್ರೀ ಅವನಿಗೂ ಫ್ರೀ ಅಲ್ಗಾರ್ಗೂ ಫ್ರೀ ಅಂತ ಯಾರಿಗಪ್ಪ ಕೊಟ್ಟಿದ್ಯಾ ಫ್ರೀ ಯೂನಿಟ್ ಎರಡು ರೂಪಾಯಿ ಇಪ್ಪತ್ತೈದು ಪೈಸೆ ಆಯ್ತು ಯೂನಿಟ್ ಇವತ್ತು ಏಳುವರೆ ರೂಪಾಯಿ ಮಾಡಿಬಿಟ್ಟು ನಾನು ಫ್ರೀ ಕೊಟ್ಟೆ ಫ್ರೀ ಕೊಟ್ಟೆ ಯಾರು ಫ್ರೀ ಕೊಟ್ಟಿದ್ಯಾ ಯಾವ್ದಾರ ಚುನಾವಣೆ ಚನ್ನಪಟ್ಟಣ ಚುನಾವಣೆ ಬಂತು ನಾಲ್ಕು ತಿಂಗಳು ದುಡ್ಡು ಕೊಟ್ಟಿರ್ಲಿಲ್ಲ ಎಲೆಕ್ಷನ್ ಇನ್ ಎರಡು ಸಹದ್ದಂಗೆ ದುಡ್ಡು ಹಾಕ್ತೀನಿ ನಿಮ್ಮ ಯೋಗ್ಯತೆಗೆ ಅಲ್ಲಿ ಗೆಲ್ಲಕ್ಕೋಸ್ಕರ ಮಹಿಳೆಯರಿಗೆ ಅಭಿಲಾಷೆ ತೋರ್ಸಕ್ಕೋಸ್ಕರ ನೀವು ಗಂಡಸ್ರೇಂದ್ರಿ ನೀವು ಇದು ನೀವು ಯೋಜನೆ ಮಾಡ್ಕೋಬೇಕಾಗ್ತದೆ ಯುವಕರಿಗೆ ನಾವು ಯುವ ನಿಧಿ ಕೊಟ್ಟಿದ್ವಿ ಅದು ಯಾರೋ ಕೈ ಕೈಯತ್ತಲ್ಲ ನೀವು ತಗೊಂಡಿರೋ ದುಡ್ಡ ನೋಡೋಣ ಇಲ್ಲಿ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಅದು ಕೊಟ್ಟಿದ್ರು ಕೊಟ್ಟಿದ ತೋರಿಸೋದು ಚೆನ್ನಾಗಿದ್ದೀರಾ ಇಲ್ಲಿ ಯಾಕೆ ಹಿಂಗೆ ಬಂಡಲು ಬಿಟ್ಕೊಂಡು ಅಧಿಕಾರಕ್ಕ ಕಿತ್ಕೊಂಡು ಲೂಟಿ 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 ಹೊಡಿತಾವ್ರೆ ಲೂಟಿ ಅಷ್ಟಿಷ್ಟಲ್ಲ ಇವತ್ತು ನಾನು ಹೇಳಿದೆ ಅಲ್ಲೇ ಮಳವಳ್ಳಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಷ್ಟು ದಿವಸ ಆಯ್ತಪ್ಪ ಡಿಸೆಂಬರ್ ಕನ್ನಡ ಸಾಹಿತ್ಯ ಮುಗೀತಲ್ವಾ ಅದು ಪ್ರೈವೇಟ್ ಪ್ರಾಪರ್ಟಿ ಅವ್ರು ಲೇಔಟ್ ಮಾಡ್ತಾವ್ರೆ ಅದೊಳಗೆ ರಸ್ತೆ ಯಾಕೆ ಮಾಡಕ್ಕೆ ಹೋಗಿದ್ದೀನಿ ನೆನ್ನೆ ಟೆಂಡರ್ ಕರೆದವ್ರೆ ಎಣ್ಣೆ ರೇಟ್ ನೋಡೋದಿ ಅವನ್ ಕಷ್ಟ ಅವನಿಗೆ ಅದೇ ಲೆಕ್ಕಕ್ಕಿಲ್ಲ ಲೆಕ್ಕಕ್ಕಿಲ್ಲ ಎಷ್ಟು ಪರ್ಸೆಂಟ್ ಹೆಚ್ಚಿಗೆ ಮಾಡೋದ್ ಲೆಕ್ಕಕ್ಕಿಲ್ಲ ನೀವು ನೋಡ್ತಾ ಇದ್ದೀರಿ ರೋಡ್ ರೋಡ್ ಕೇಳಿದ್ರಿಗೆಲ್ಲ ಬಾರ್ಗಳು ಎಲ್ಲೆಲ್ಲಿ ಬೇಕಲ್ಲ ಬಾರ್ಗಳು ಕುಡಿರಿ ಕುಡಿರಿ ಈ ಪೊಲೀಸ್ ಸರ್ ಕಾಟ ಬೇರೆ ಎಕ್ಸೈಸ್ನ ಬೇರೆ ಇವ್ ತಗೊಂಡ್ ಮಾರಾಟ ಮಾಡೋಕಾಗದೆ ಅಂಗಡಿಗಳು ಕೊಡ್ತಾ ಅಂಗಡಿ ಅವ್ರು ಫೈನ್ ಹಾಕೋದು ಅಲ್ಲೂ ಕಿತ್ಕೊಳ್ಳೋದು ಗಂಜಿನಿಂದ ಕಿತ್ಕೊಳ್ಳೋದು ಹೆಣ್ತಿಗೆ ಎರಡು ಸಾವಿರ ಕೊಡೋದು ಗಂಡಂತ ಇಪ್ಪತ್ ಸಾವಿರ ಕಿತ್ಕೊಳ್ತಕ್ಕಂಥ ಕೆಲಸವನ್ನ ಈ ಒಂದು ಕೆಟ್ಟ ಸರ್ಕಾರ ಮಾಡ್ತಾ ಇರತಕ್ಕಂಥದ್ದ ನೀವೆಲ್ಲ ನೋಡಿ ನಾನು ಹಲವಾರು ಭಾಷೆಗಳನ್ನ ಬಳಸಿದ್ದೀನಿ ಇಲ್ಲ ಅಂತ ಹೇಳಕ್ಕಿಲ್ಲ ಅದೇನು ಸಂವಿಧಾನದಲ್ಲಿ ಇಲ್ಲೇ ಇರ್ತಕ್ಕಂಥದ್ದು ಜನತೆ ಕೊಟ್ಟಂತ ಅಧಿಕಾರವನ್ನ ದುಡ್ಡು ಯಾರು ಮಾರ್ಕೊಂಡ್ರಿ ಏನಂತರಿ ಅದಕ್ಕೆ ಏನ್ ಅಂತ ಹಿಂದೆ ಅನ್ನಾದ ನಾನು ತಪ್ಪನ್ನಂದದು ರಾಜಕೀಯ ವಿಚಾರಿ ಅಂತ ಅಂದೆ ಅಲ್ವೇಂದ್ರಿ ಈ ಏನಕ್ಕೆ ಈ ಪಕ್ಷ ಏನ್ ಮಾಡಿತ್ತು ನಿನಗೆ ಏನ್ ಕೊಟ್ಟಿರ್ಲಿಲ್ಲ ಯಾಕೆ ದುಡ್ಡುಗೋಸ್ಕರ ರಾಮ ಮೂರ್ತಿಗ ಓಟ್ ಹಾಕ್ತೆ ಯಾಕೆ ಪಕ್ಷ ಅಂತರ ಮಾಡಿದೆ ಅದನ್ನ ಹೇಳ್ಬೇಕಲ್ವಾ ಕೇಳಿದ್ರೆ ಅದು ಇದು ಕತೆ ಏನ್ ಕುಮಾರಸ್ವಾಮಿ ತನ್ನ ರಾಜಕೀಯ ಕಲಿಬೇಕಂದ್ರಿ ಯಾರಿಂದ ಕಲ್ತಪ್ಪ ಭಾಷಣ ಬರ್ಕೊಡ್ತಿದ್ದಾರೆ ಯಾರ ನಿನ್ಗೆ ನಾಮಗದಲ್ಲಿ ಗಡ್ಡ ಬಿಟ್ಕೊಂಡು ನಮ್ಮ ಮುಸಾಫಿರ್ ಖಾನ್ ಮುಂದೆನವೇ ನಮ್ಮ ಇದ್ರ ಮುಂದೆ ನಮಗ್ ಗೊತ್ತಿಲ್ವಾ ಈ ಕತೆಗಳು ಹೇಳ್ಬೇಕಾ ನೀವು ಆಯ್ತು ದೇವರು ಅಧಿಕಾರ ಕೊಟ್ಟವನೇ ನೀ ತಾಲೂಕಿಗೆ ನೀನೇ ಎಮ್ ಎಲ್ ಎ ನಾನಲ್ಲ ನೀನೇ ಎಂ ಎಲ್ ಎ ಈ ಜಿಲ್ಲೆಗೆ ನೀನೇ ಮಂತ್ರಿ ಆದ್ರೆ ಸರಿ ಸರಿಸಮಾನವಾಗಿ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಯಾರ್ದು ಯಾಕೆ ಮಾಡ್ತಾ ಇಲ್ಲ ಆ ಕೆಲಸವನ್ನ ಯಾಕೆ ಕೆಟ್ಟ ಕೆಲಸ ಮಾಡ್ತೀರಿ ಏನೋ ನಮ್ಮ ಹುಡುಗರು ಏನು ಮಾಡ್ದು ಜಯಂತಿ ಕೆಂಪೇಗೌಡ ಜಯಂತಿ ಮುಗಿದೋಗಿತ್ತು ಮುಗಿದೋಗಿ ಎರಡು ದಿವಸ ಮೂರು ದಿವಸ ಆದ್ಮೇಲೆ ಫ್ಲಕ್ಸ್ ಕಟ್ಟಕ್ಕೆ ಹೋದ್ರೆ ಅಧಿಕಾರಿ ಕೇಳಿ ಕುಯ್ಸಕ್ಕೆ ಬತ್ತಿಯಲ್ಲಪ್ಪ ನಿಮ್ಗೆ ಇನ್ನೂ ಒಂದು ಕತೆ ಗೊತ್ತಿಲ್ಲ ನಮ್ಮ ಮನೆ ಹೊರ್ಸಕ್ ಬಂದಿದ್ರು ಡಿ ಸಿ ಎ ಸಿ ಎ ಡಿ ಸಿ ಒಂದು ವಾರ ಕೂತ್ಕೊಂಡು ಪೆಟ್ಗೆ ಓಪನ್ ಮಾಡಿ ಮಾಡಿ ದಾಖಲೆ ಸರ್ಚ್ ಮಾಡಿ ಕೊನೆಗೆ ಇಲ್ಲ ಇದು ಅವ್ರದೇ ಪ್ರಾಪರ್ಟಿ ಅಂತ ಓದಿನ ಸುಮ್ಮನೆ ನಾನು ಬರಲಿ ಬರಲಿ ಅಂತ ಎಲ್ಲ ಆದೇಶ ಮಾಡಿಕ ಕೂತಿದ್ದೆ ಬರಲಿಲ್ಲ ಈಗ ನನ್ನೇ ಆದೇಶ ಅಂತೆ ಏ ಹಳೆ ಮನೆ ಐತಲ್ರಿ ಅಲ್ಲೆಲ್ಲ ಮೋರಿ ಮೇಲೆ ಕಟ್ಕೊಂಡಿರೋಂಗ್ರೆ ಹೊಡ್ದಾಕ್ರಿ ಹೋಗಿ ನೆನ್ನೆ ಆದೇಶ ಮಾಡೋರೆ ಬರಲಿ ಅದಕ್ಕೂ ತೋರ್ಸನ್ನ ನಾವು ನಾವೇನು ತಲೆ ಕೆಡ್ಸ್ಕೊಳಕ್ಕಿಲ್ಲ ಅದಕ್ಕೆಲ್ಲ ನಾವು ಕಾನೂನು ಪ್ರಕಾರ ಇರ್ತಕ್ಕಂಥವ್ರು ದ ಬಂಧುಗಳೇ ದಯಮಾಡಿ ತಮಗೆ ಕಳೆ ಕಳೆಯಿಂದ ಕೇಳ್ಕೊಳ್ತೇನೆ ಇದೇ ಉತ್ಸಾಹ ಇದೇ ರೀತಿ ಇರಲಿ ಯಾವುದೇ ಕಾರಣಕ್ಕೂ ನಂಬಿಕೆಯನ್ನು ಕಳ್ಕೊಳ್ಳೋದು ಬೇಡ ನಾನು ನಿಮ್ಮ ಜೊತೆ ಸದಾ ಇರ್ತೇನೆ ನಾನು ಸೋತ ಅವತ್ತು ರಿಸಲ್ಟ್ ಬಂತು ನಾನು ಸೋತೆ ಸೋತ ಮನೆಗೆ ಬಂದೆ ಊಟ ಮಾಡಿದೆ ಊಟ ಮಾಡಿದೆ ನಿದ್ದೇನೂ ಮಾಡಲಿಲ್ಲ ಸೀದಾ ಹೋಗೋದೇ ಮದುವೆಗೆ ಹೋದೆ ಅಲ್ಲಿ ಅವತ್ತಿಂದ ಇವತ್ತರೆಗೂ ನಾನು ಕ್ಷೇತ್ರ ಬಿಟ್ಟಿಲ್ಲ ಕ್ಷೇತ್ರದಲ್ಲೇ ಇರ್ತೇವೆ ಆದರೆ ಸೋತಂಥ ಅಭ್ಯರ್ಥಿಗಳು ಎಲ್ಲರಿದ್ರು ಯಾವ್ಯಾವಾಗ ಬಂದರು ಯಾರು ಹಿಡಿದ್ರು ಯಾರು ಗುಂಡಿ ಹಾಕಿದ್ರು ಇವತ್ತು ಅವ್ರ ಕುಟುಂಬದವ್ರು ಏನೇನು ಮಾಡ್ತಾವ್ರೆ ತತ್ತಿದೆ ಖುಷಿ ತಂದ್ಬಿಟ್ಟಿದ್ದೀನಿ ಖುಷಿ ತಂದ್ಬಿಟ್ಟಿದ್ದೀನಿ ಯೂನಿವರ್ಸಿಟಿ ತಂದ್ಬಿಟ್ಟಿದೀನಿ ಏನಪ್ಪ ನಾ ಮೂಲಕ ಅದರಿಂದ ಪ್ರಯೋಜನ ಒಂದಷ್ಟು ಜನ ಕೆಲಸ ಅಲ್ಲಿ ಏನಕ್ಕೆ ತಂದಿದ್ದಿ ನಿಮ್ಮ ಅಣ್ಣ ಮಕ್ಕಳಿಗೆ ಕಾಂಪೌಂಡ್ ಹೇಳ್ಕೊಳ್ಳೋಕ್ಕೆ ಟೆಂಡರ್ ಕೊಡ್ಸಿದಿಯಪ್ಪ ಅದೊಂದೇ ಸಾಧನೆ ಅದರಿಂದ ಇಪ್ಪತ್ತೈದು ಕೋಟಿ ಬಂದದೆ ಇಪ್ಪತ್ತೈದು ಕೋಟಿ ಕಾಮಗಾರಿ ಅವ್ರ ಮನೇಲದೆ ಮಾಡ್ಕೋತಾರೆ ತರಲಿ ಬೇಡ ಅಂತ ಹೇಳಕ್ಕಿಲ್ಲ ಆದರೆ ಪರಿಪೂರ್ಣವಾದ ಯೂನಿವರ್ಸಿಟಿ ನೀವು ತರ್ತಾ ಇದ್ದೀರಾ ತರ್ತಾ ಇದ್ದೀರಾ ಈ ಬೀದರ್ನಲ್ಲಿ ಒಂದು ಸಂಗೋಪನೆ ಇದನ್ನ ಓಪನ್ ಮಾಡಿ ಹೋಯ್ತಾ ಇದೆ ಆ ರೀತಿ ಯಾಕೆ ಮಾಡ್ಬೇಕಿದೆ ಈ ಕೆಲಸಗಳನ್ನ ಇವರು ಇಂಥ ಕೆಟ್ಟ ಇವ್ರು ನೋಡೋಣ ನಾವು ಏನು ಮಾಡಿದ್ವಿ ಸ್ಟಾರ್ಟಿಂಗೇ ಗಲಾಟೆ ಮಾಡಿಬಿಟ್ಟು ನಮ್ಮ ಅಧ್ಯಕ್ಷ ಹೇಳ್ತಿದ್ದು ಬಿಡ್ರಿ ಅವ್ರು ಏನು ಮಾಡ್ತಾರೆ ಮಾಡ್ಕೊಳ್ಳಿ ಅವೇನು ಮಾತಾಡೋಣ ನಾವು ಬಿಟ್ಟು ಎರಡು ವರ್ಷ ಆಯಿತು ಇನ್ನೂ ಒಂದು ಆರು ತಿಂಗಳು ಬಿಡೋಣ ಅದ ಮೇಲೆ ಮಾಡಿದ್ರೆ ನಾವು ನಿಂತ್ಕೋಬೇಕಾಗ್ತದೆ ನಾವೆಲ್ಲದಕ್ಕೂ ರೆಡಿ ಇರ್ತೀವಿ ನಾನು ಈ ಪೊಲೀಸ್ನವ್ರಿಗೆ ಎದುರೋನು ಅಲ್ಲ ಅವ್ರ ಕೇಸಿಗೆ ಎದುರೋನು ಅಲ್ಲ ನನ್ನ ಇಷ್ಟ ಯಾ ಗೊತ್ತೋ ಗೊತ್ತಿರೋ ಕೆಲವ್ರು ಗೊತ್ತು ನಾನು ಪಿ ಯು ಸಿ ಮುಗಿದ ತಕ್ಷಣ ನನ್ನ ಮೇಲೆ ಇದ್ದ ಇಪ್ಪತ್ತಾರಕ್ಕೆ ಎಪ್ಪತ್ತಾರು ಕೇಸು ನಾವು ಕೋರ್ಟ್ ಹೊಸ್ತಲ್ಲ ಜೈಲು ಹೊಸ್ತಲ್ಲ ನಾನು ಎದುರೋಕ್ಕೂ ಇಲ್ಲ ನಾನು ಅಧಿಕಾರಿಗಳು ಹೇಳ್ತಾ ಇದ್ದೀನಿ ನೀವು ಪ್ರತಿ ತಪ್ಪದ ಶಿಕ್ಷೆನ ನೀವು ಅನುಭವಿಸ್ತೀನಿ ಏನೇನು ಶಿಕ್ಷೆ ತಪ್ಪು ಮಾಡಿಸೋರು ಮಾಡಿ ನಾವು ನೋಡ್ಕೊಂಡೇ ಇರ್ತೀವಿ ಆದ್ರೆ ಒಂದು ದಿವಸ ತಗೊಳ್ಳು ಮನೆಗೆ ಹೋಗೋದು ಸತಸಿದ್ದ ಮೊನ್ನೆ ಏನೂ ಇಲ್ಲಪ್ಪ ಯಾರೋ ನಮ್ಮ ಹುಡುಗ್ರಿ ಇಬ್ರು ನಮ್ಮ ಹುಡುಗ್ರೆ ಕಂಪ್ಲೇಂಟ್ ಕೊಟ್ಟರೆ ನಮ್ಮ ಹುಡುಗ ಕಂಪ್ಲೇಂಟ್ ಕೊಡಿಸ್ಕೊಂಡ್ರು ನಮ್ಮ ಹುಡುಗ ಅವ್ರೇನೋ ಕಿತ್ತಾಡ್ಕೊಂಡವೇ ಕಿತ್ತಾಡ್ಕೊಂಡು ಹೋಗಿ ಸ್ಟೇಷನ್ ಗಂಟಾ ಕಂಪ್ಲೇಂಟೇ ಕೊಟ್ಟಿಲ್ಲ ರೀ ಕಂಪ್ಲೇಂಟೇ ಕೊಟ್ಟಿಲ್ಲ ಅವ್ರ ಹುಡುಗನ್ನ ಕರೆಸಿ ನೀನ್ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ನಿನ್ನ ಬಳ್ಳಾರಿಗೆ ಹಾಕ್ತಿ ಅಂತ ಎದುರಿಸಿ ಆ ಪಿ ಡಿ ಎದರಿಸಿ ಹಾ ಆ ಪೊಲೀಸ್ ಹೇಳ್ತಾನೆ ಸಬ್ ಇನ್ಸ್ಪೆಕ್ಟ್ರು ರೀ ಜಾಸ್ತಿ ಹಿಡಿದು ಬರ್ಕೊಂಬರ್ಬೇಕ್ರಿ ಅಟ್ರಾಸಿಟಿ ಹಾಕ್ಬೇಕು ಅಂತ ಹಿಂಗೆ ಬರ್ಕೊಂಬಿ ಅಂತ ಸ್ಟೇಷನ್ ಬರ್ಸ್ಕೊಂಡು ಮೂರು ದಿವಸ ಜೈಲಿಗೆ ಕಳಿಸ್ತಾನೆ ಅದೇ ಇನ್ನೊಬ್ಬ ವ್ಯಕ್ತಿ ಯಾರ ಗೌರವಿತ ಲೆಕ್ಚರರ್ ಅವನಿಗೆ ಬಾಯಿ ಬಂದ ಮಾಡಿದ್ರೆ ಅವ್ನ ಏನು ಮಟ್ಟಿಗೆ ಸ್ಟೇಷನ್ ಇಂದ ಆರ್ ಕಳಿಸ್ತಾರೆ ಇದು ನಡೀತಾ ಇರ್ತಕ್ಕಂಥದ್ದ ಈ ರೀತಿ ಮಿಸ್ಯೂಸ್ ಮಾಡ್ಕೊಳ್ತೀರ ಕಾನೂನು ಅಂದ್ರೆ ಒಟ್ಟಲ್ಲಿ ಬಹಳ ಚೆನ್ನಾಗಿ ಹೇಳ್ಕೊಡ್ತವ್ರು ನಮ್ಗೆ ಮುಂದೆ ಹೆಂಗ್ ದರ್ಬಾರ್ ಮಾಡ್ಬೇಕು ಹೆಂಗ್ ಅಧಿಕಾರ ಮಾಡ್ಕೊಡ್ಬೇಕು ಹೆಂಗ್ ತೊಂದರೆ ಕೊಡ್ಬೇಕು ಅಂತ ತೋರಿಸ್ತಾವ್ರು ಬಹಳ ಚೆನ್ನಾಗಿ ತೋರಿಸ್ತಾ ಇದ್ದೀರಿ ಅದು ಮುಂದಿನ ದಿವಸದಲ್ಲಿ ಈ ಊಟನ ನೀವೇ ಉಣ್ಬೇಕಾಗ್ತದೆ ಅಂತಕ್ಕಂಥದನ್ನ ಕಾಂಗ್ರೆಸ್ ಪಕ್ಷದ ಕೆಲವೇ ಕೆಲವು ಮಿತ್ರರಲ್ಲಿ ಮಗ ಯಾಕೆಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವೂ ಅಲ್ಲಿ ನೆಮ್ಮದಿಯಾಗಿಲ್ಲ ಯಾರೂ ನೆಮ್ಮದಿಯಾಗಿಲ್ಲ ನನ್ನ ನನ್ನ ಸ್ನೇಹಿತರುಗಳು ಭಾಳ ಜನ ಇದ್ದಾರೆ ಅವರ ಪರಿಸ್ಥಿತಿಗಳು ಏನು ಯಾವ ರೀತಿ ಈ ಒಂದೇ ಒಂದು ಕುಟುಂಬ ಎಷ್ಟು ದುಡ್ಡು ಹೊಡೆದು ಏನೇನು ಮಾಡ್ಕೋತದೆ ಅಂತಕ್ಕಂಥದ್ದು ಅವರೆಲ್ಲ ಕಣ್ಣಿಂದ ನೋವುಬಿಟ್ಟು ಕಣ್ಣು ಬಾಯಿನಲ್ಲಿ ಲಭ ಲಾಭ ಲಭ ಲಬನ ಬಿಡ್ತಾವೆ ಈ ಪರಿಸ್ಥಿತಿ ತಾಲೂಕಿನಲ್ಲಿ ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗಿಲ್ಲ ನಾನು ಈ ಇಮ್ಮಿಡಿ ತಕ್ಷಣದಿಂದ ನಮ್ಮ ಅನ್ನದಾನಿಯವರು ಎರಡು ಮಾತಾಡಬೇಕು ಅದಾದ್ಮೇಲೆ ಮಂಜು ಅವ್ರು ಮಾತಾಡಿ ನಿಖಿಲ್ ಕುಮಾರ್ ಸ್ವಾಮಿ ಯಾಕೆ ನೀವೆಲ್ಲ ಬೇಗ ಹೋಗ್ಬೇಕಾಗ್ತದೆ ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ ಜೈ ಹಿಂದ್ ಜೈ ಜೆ ಡಿ ಎಸ್